ಯಾಕೆ ಅಳ್ದವ್ರು ಚಿಂತೆ ಮಾಡಕತ್ತಿ? ಸ್ವಲ್ಪ ಕುಡಿಯಪ್ಪ.
ಹೆಂಗ್ ಕುಡಿಯೋದು ಮಾವ ಅಂತಿ ನಾನು?
ಯಾಕ?
ನೋಡು ಮಾವ, ನಾನು ಒಂದು ಹುಡುಗಿನ ಲವ್ ಮಾಡಿದ್ದೆ.
ಹ್ಞೂ ಹ್ಞೂ
ಆ ಹುಡುಗಿನ ಅವ್ರ ಮನೇಲಿಂದ ಊರು ಬಿಟ್ಟು ಕರ್ಕೊಂಡು ಹೋಗ್ಬೇಕಂತ ನಮ್ಮ ದೋಸ್ತರನ್ನು ಕರ್ಸ್ಕೊಂಡಿದ್ದೆ.
ಹ್ಞೂ
ನಮ್ಮ ದೋಸ್ತರು ಬರೋರಾಗ ನಮ್ಮ ಹುಡುಗಿಯರ ಅಪ್ಪ ಅಣ್ಣ ಇಬ್ಬರು ಬಂದು ನಮ್ಮ ಹುಡುಗಿನ ಕರ್ಕೊಂಡು ಹೋಗ್ಬಿಟ್ಟಾರ. ಆ ಹುಡುಗಿ ಇಲ್ಲ ಅನ್ನೋ ಟೆನ್ಷನ್ದಾಗ ನನಗೆ ಇವತ್ತು ಎಣ್ಣೆ ಹೊಡ್ಯಕ್ಕೂ ಮನಸ್ಸು ಬರೋಲ್ದು.
ಹ್ಞೂ
ನಮಗೆ ನನ್ನ ಹುಡುಗಿ ಬೇಕಂದ್ರೆ ಬೇಕು ಮಾವ, ನೀ ಏನು ಮಾಡ್ತೇ ಗೊತ್ತಿಲ್ಲ, ಇದಷ್ಟು ಎಲ್ಲ ನೀನೇ ಕುಡಿ, ಇನ್ನೂ ಎಷ್ಟು ಬೇಕಾ ಹೇಳು ನಾನು ತರಿಸ್ಕೊಡ್ತೀನಿ, ಬಟ್ ನಮ್ಮ ಹುಡುಗಿ ನನಗೆ ಬೇಕು.
ಹ್ಞೂ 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 ಹಳೆದೇವ್ರ, ನೀನು ಚಿಂತೆ ಮಾಡಬೇಡ. ನಿನ್ನ ಹುಡುಗಿ ನೆಲದಾಗ ಇದ್ರೂ ತೋಡ್ಕೊಂಬಂದು ನಿನಗೆ ಒಪ್ಸೋ ಜವಾಬ್ದಾರಿ ನಂದು. ಓಟು ಕೊಡ್ತಲೇ ಬರೇ ಯಾವಾಗ ನೋಡಿದ್ರೆ ಹುಚ್ಚೋಗಿ ಹೋಗ್ತೀನಿ ಅಂತ ಹೇಳ್ತೀನಿ. ಅವನು ಇಂಥ ಯಾವ ನೋಡಿಲ್ಲಪ್ಪ ಯಪ್ಪ ಇಲ್ಲಿ.
ಮಾವ, ಇದು ಯಾವ್ದೋ ಹುಡುಗಿ ನಿಂತತಿ ಇಲ್ಲಿ. ಕಾರದ್ರೆ ಇವ್ರಿಬ್ರು ಬರ್ತಾರ ಸೊಳ ಮಕ್ಳು, ನಾನು ಒಬ್ಬನ ಹೋಗ್ಬೇಕು. ನಡಿ ಸುಬ್ಬ್ಯಾ. ಆಹಾ ಸುಬ್ಬ್ಯಾ, ಏನ್ ಫಿಗರ್ ಎಲ್ಲ ಇದು? ಹಿಂದ್ಗಡೆ ನೀನ ಮನೆ ಬೆಳ್ಳಗದಳಕಿ, ಮುಂದ್ಗಡೆ ಯಾನ ಮನೆ ಬೆಳ್ಳಗಿರ್ಲಿಕ್ಕಿಲ್ಲಿಕ್ಕಿ. ಈ ನಮ್ಮ ಮನೆ ಗಂಟ್ಲರಂಗ ಒದರಾಕತ್ತೀನಿ ಒಳಲಿಕ್ಕೆ ನಾನು ಬಿಡ್ತೀನಿ ತಡಿ ಈಕಿನ. ಯಾಪ್ಪೋ ದವ್ವಲೇ.
ನನ್ ಕಣ್ ತಪ್ಪಿಸಿ ಎಲ್ಲ ಹೋಗ್ತೀಯಾ? ಹ್ಮ್.
ಬಾ.
ಮಾವ, ಕ್ವಾಟ್ರ್ ಖಾಲಿ ಆಗ್ಬಿಟ್ಟತೆ.
ಹ್ಞೂ ಹಳದೇವ್ರ ನನಗೆ ನಿಶೆ ಆಗಿಲ್ಲ, ಇನ್ನೊಂದು ಕ್ವಾರ್ಟರ್ ತಗೊಂಬ.
ತಗೊಂಬರ ಮಾಡಿಲ್ಲ ಇವಾಗ ಇನ್ನೊಂದು ಕೊಟ್ರಿ.
ಈಗ ಹೋಯ್ತು ತಗೊಂಬರ್ಬೇಕನ ಮಾವಿಲ್ ಒಬ್ಬತ್ನಾಗಲ್ಲ
ಹಾ, ತಗೊಂಬರ್ಬೇಕಂತ.
ಏ ನಾನು ಒಬ್ಬತ್ತು ಕುಂದಿರ್ತೀನಿ ತಗರಿ.
ನೋಡು, ಮತ್ತೆ ಯಾವರ ದೇವ್ ಗೀವ್ ಬಂದವು.
ಏ ಬರ್ಲಿ ತಗ, ದೆವ್ವ ಬಂದ್ರೆ ಅದೇನು ದೆವ್ವ
ನಡಿ
ನಡಿ ಹೋಗಿ ತಗೊಂಬರ ಮಡಿ.
ಬಾ.
ದೆವ್ವ ಅಂತ ನೋಡಿ ಅವನು ದೆವ್ವ, ನಾನು ನೋಡೋರ್ ದೆವ್ವ ನೀವು? ಹಳದೇವ್ರೆ ಒಂದೇ ಗ್ಲಾಸ್ಲೆ ಕುಡಿದ್ರೆ ಹಿಂಗೈತೆ, ಎರಡು ಗ್ಲಾಸ್ ಕುಡಿದ್ರೆ ಹೆಂಗಿರ್ತದ? ಹಳದೇವ್ರೆ ಇನ್ನೊಂದು ಗ್ಲಾಸನ್ನು ಕುಡ್ಸನ್ ಕುಡ್ಸು. ಹಳದೇವ್ರೆ ಮುಂದಕ್ಕೆ ಕುಂತಿದ್ದಿ, ಹಿಂದಕ್ಕೆ ಯಾಕೆ ಬಂದಿರಿ?
ಏ
ಏ
ಕುಡದ್ ನಿಷೇಧಾಗ ಭಯ ಅನ್ನೋದ್ ಗೊತ್ತಿರಲ್ಲ, ಬಾರೋ ಭಯ ಅನ್ನೋದ್ ನಾ ತೋರಿಸ್ತೀನಿ. ನಿನಗಿನ್ನೂ ನಿಶೆ ಇಳ್ದಿಲ್ಲಲ್ಲ, ಇಳಿಸ್ತೀನಿ ಈಗ. ಹ್ಮ್.
ಅಲ್ಲ ಮಾವ ನಮಗ ಕ್ವಾರ್ಟರ್ ತರ ಕಳಿಸಿ ಇದ್ದಿದ್ದು ಊಟ ಕುಡಿದು ಮಕ್ಕಂಬಿಟ್ರು ನೋಡ.
ಹೌದಲ್ಲ ಮರ, ಹೆಂಗ್ ಬಿದ್ದು ಬಿಟ್ಟವನಲ್ಲ ಈತ?
ಮಾವ, ಏ ಮಾವ, ಮಾವ, ಮಾವ,
ದೆವ್ವ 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 ದೆವ್ವ.
ಏನು ಮಾವ ದೇವ್ ದೇವ್ ಅಂತನಲ್ಲ.
ದೆವ್ವ ಅದೇನಂತ ನೋಡಂಬಾ.
ನಮ್ಮ ಮಾವ ಇಷ್ಟೆಲ್ಲ ಆಗೈತೆ ಅಂದ್ಮೇಲೆ ಅದೇನಂತ ತಿಳ್ಕಂದ ಇಲ್ಲಿಂದ ಹೋಗಮ್ಮ. ಬಾ ಹೋಮ್ಮ.
ದಾ ನಡಿ ಹೋಮಡಿ.
ಏನೋ ಮರ, ಒಬ್ಬನ ಬಿಟ್ಟು ಹೋಗ್ಬಿಟ್ನಲ್ಲ ಅನ್ನ. ಇವನ ದೇವನ ಹುಡ್ಕ್ಯಂದು ಅನ್ನ, ಏನ್ ದೇವನ ಇವನ್ ಹುಡ್ಕ್ಯಂದು ಹೋತ? ಅಬಾ ಅಬಾ ಅಬಾ, ಅವಾಗಲಿಂತ್ರ ನೋಡಕತ್ತೀನಿ, ದೆವ್ವನ ಸಿಗೋಲ್ತಲ್ಲ ಇದು. ಆ ದೆವ್ವ ಏನ್ರ ನನ್ನ ಕೈಗೆ ಸಿಕ್ತೆ ಅಂದ್ರೆ ಅದ್ರ ಪುಸ್ತನ ಕೆತ್ತೀನಿ. ಅದೇ ಇವನು ಅವನು ಇಟ್ಟತನ ಇರ್ಲಾರ್ದು ಇಲ್ಲೇನು ಬಂದು ಹೊಡ್ಯಾಕತ್ತೀವ ಮರ.
ಈ ಸೊಮ್ಮಕ್ ನಮ್ಮ ಮಾವಾಗ ಅವಾಗ ಹೇಳಿದ್ ನಾನು, ಬ್ಯಾಡ ಈಟತ್ನ್ಯಾಗ ಇಲ್ಲಿ ಕುಡಿಯೋದು ಬ್ಯಾಡ ಅಂತ ನಾನು. ಅವಾಗ ಈಟತ್ನ್ಯಾಗ ಸರಾಯಿ ಕುಡಿಯೋದು ತಿಂದು ಸೀದಾ ಈ ಕಡೆ ಕಾಡಿನ್ಯಾಗ ಕರ್ಕೊಂಬಂದ್ಬಿಟ್ಟ. ಏನು ಹೇಳೋದು ಈಗ ನಾನು? ಇವ ನೋಡ್ರ ಅದರಿಂದ ಬೆನ್ನತ್ತಿ ಆ ಕಡೆ ಹೋದ. ಇಲ್ಲಿ ನಮ್ಮಿಂದ ಏನ ನಡೆಯಕತ್ತೈತಿ ಏನಂತನೂ ಗೊತ್ತಾಗೋಲ್ದು. ದೋಸ್ತ, ಲೇ ದೋಸ್ತ, ಯಾಕಡೆ ಹೋದ್ನ ಏನು? ಏನಾರ ಹೆಚ್ಚು ಕಮ್ಮಿ ಆದ್ರೆ ಹಂಗ?
ಯಾರೀ ನೀವು? ನಿಂತ್ಕ ನೋಡು, ನಿನಗೆ ಕೆಲಸ ಇಲ್ಲ ಅಂದ ಮಾತ್ರಕ್ಕ ನಮ್ಗೆ ಕೆಲಸ ಇಲ್ಲ ಅಂತಲ್ಲ. ನಮ್ಗೆ ಯಾಕೆ ತೊಂದರೆ ಕೊಡೋಕತ್ತೀಯ? ಯಾರು ನೀನು? ಲಕ್ಷ್ಮಿ, ನೀನ?
ಮುಟ್ಬೇಡ ಮಲ್ಲು. ಏನಂದಿ ಮಲ್ಲು? ನನ್ನ ಕೆಲ್ಸ ಎಲ್ಲ ಮಾಡಾಕಂದೆಲ್ಲ, ನನ್ನ ಕೆಲ್ಸ ಇದ್ದಿದ್ದಕ್ಕ ಈ ಕಾಡ್ ತುಂಬಾ ಒಬ್ಬಾಕೆ ಅಡ್ಡಾಡಕತ್ತಿದ್ ರಾತ್ರಿ.
ಲಕ್ಷ್ಮಿ, ನೀ ಏನು ಹೇಳಕತ್ತಿ ಅಂತ ನನಗೆ ಅರ್ಥ ಆಗೋಲ್ದು.
ನೀ ಯಾರ್ ಜೊತೆ ಬಂದಿ ಇವಾಗ? ಅವ್ರ ಹೆಂಗದಾರ, ಏನ್ ಮಾಡ್ಯಾರ ನಿನ್ ಗೊತ್ತೈತಿ?
ಲಕ್ಷ್ಮಿ, ನನಗೆ ಅದೆಲ್ಲ ಬೇಕಾಗಿಲ್ಲ. ನಾನು ನಿನ್ನ ಸಲುವಾಗಿ ಎಷ್ಟು ಅಡ್ಡಾಡಿನ ಅಂತ ಗೊತ್ತೈತಾ? ನೀ ಎಲ್ಲಿ ಹೋದ್ ನೀನು ಅವತ್ತ? ನಾನು ನೀನು ಊರು ಬಿಟ್ಟು ಹೋಗ ಬಂದಿದ್ದಿ. ನೀನು ಅವತ್ತು ಎಲ್ಲಿ ಹೋದೆ? ಅವತ್ತು ಹೋದಕ್ಕೆ ಇವತ್ತು ಕಾಣಕತ್ತಿ ಅಲ್ಲ, ಏನಾತ್ ನಿನಗ? ಲಕ್ಷ್ಮಿ, ಯಾಕೆ ಸುಮ್ಮನೆ ನಿಂತಿಲ್ಲ? ನಾ ಕೇಳೋದು ಅರ್ಥ ಆಗತ್ತಿಲ್ಲ. ಏನಾತ್ ನಿನಗ?
ಇದ ಮಾತ ನನಗ್ ಕೇಳೋ ಬದ್ಲಿ ನಿನ್ ಜೊತೆ ಬಂದಾರಲ್ಲ ಫ್ರೆಂಡ್ಸ್, ಆ ಫ್ರೆಂಡ್ಸ್ ಕೇಳ್ಬೇಕಾಗಿತ್ತ.
ಅವ್ರಿಗೆ ಕೇಳೋದಲ್ಲ, ಅವರು ನಾನು ಸೇರಿಸಿ ನಿನ್ನ ಹುಡುಕ್ದೇ ಇರೋ ಜಾಗನ ಇಲ್ಲ. ನಿಮ್ಮಪ್ಪ ನಿಮ್ಮಣ್ಣ ಸೇರಿ ನಿನ್ನೆಲ್ಲ ತೊಗೊಂಡು ಹೋಗಿರೋಂದು ಊರೂರೆಲ್ಲ ಅಡ್ಡಾಡಿ ಸಾಕಾಗೋತು. ಮತ್ತಿನ್ನು ಅವ್ರನ್ನೇನು ಕೇಳೋದು?
ಅವ್ರ ನನ್ ಕೇಳೋದ?
ಅವ್ರಿಗೆ ಕೇಳ್ಬೇಕಾದ್ರೆ ಅವ್ರು ನಿನ್ನ ಬಗ್ಗೆ ಏನು ಗೊತ್ತಿಲ್ಲ ಲಕ್ಷ್ಮಿ ಅವ್ರಿಗೆ.
ಹೌದೌದ, ಮಣ್ಣು ತಿನ್ನು ಕೆಲ್ಸ ಮಾಡಿ ಹೋಗ್ಯಾರ ನಿನ್ ಫ್ರೆಂಡ್ಸ್, ಅವ್ರಿಗೇನ್ ಗೊತ್ತಿರ್ತೈತ್ ಪಾಪ ಅಲ್ಲ.
ಅವರ ಮಣ್ಣು ತಿನ್ನೋ ಕೆಲಸ ಮಾಡ್ಯಾರ ಅಲ್ಲ. ನೀ ಏನು ಹೇಳಕತ್ತಿ ಅಂತ ನಾ ಅರ್ಥ ಆಗೋಲ್ಲ ನನಗೆ. ಅಷ್ಟಕ್ಕೆ ನಿನ್ನ ಜೀವನದಾಗ ನಡೆದಿದ್ದಾರ ಏನು?
ಅಲ್ಲ, ಅಲ್ಲೇ ನಿಂದಿರ್ತಿದ್ವಿ, ಕತ್ತಲ ನಡ್ಕೊಂಡ್ ಬರೋದ್ ಬೇಕಾಗಿತ್ತ ನಿನಗ?
ಅಲ್ಲ, ಅಲ್ಲಿ ಊರಾಗ ಈಗ ಊರಾಗ ನಿಂತ್ರ ನಿಮ್ಮ ಅಣ್ಣ ಮತ್ತೆ ನಿಮ್ಮ ಅಪ್ಪ ನನ್ನ ಹೆಸ್ರ ಮ್ಯಾಗ ಒಯ್ಕಂತಾರ ಬ್ಯಾಡ ಅಂತಾನ ಈ ಕಡೆ ಊರು ಬಿಟ್ಟು ಬಂದಿರೋದು.
ಹ್ಮ್ ಮತ್ ನಿನ್ ಫ್ರೆಂಡ್ಸಿಗೆ ಹೇಳಿದಿ ಇಲ್ಲ ಅಲ್ಲೇ ನಿಂತೀನಿ ಅಂತ?
ಅಲ್ಲ, ಅವ್ರಿಗೆ ಅಲ್ಲೇ ನಿಂದಿರ್ತೀವಿ ಅಂತ ಹೇಳಿದ್ವಿ. ನಿಮ್ಮ ಮನೆಯವ್ರು ನೋಡ್ತಾರಂತನ ಈ ಕಡೆ ಮುಂದೆ ಬಂದಿರೋದು. ಈಗ ಹೆಂಗ ಅವ್ರಿಗೆ ಗಾಡಿ ತೊಗೊಂಬರಕ್ ಕೇಳಿವ, ನಾವ್ ಹಿಂಗೆ ಎದುರು ನಡ್ಕೊಂತವ್ರ ಆ ಕಡೆಯಿಂದ ಈ ಕಡೆ ಬರ್ತಾರ ನೋಡಿದ್ರೆ ಇಲ್ಲೇ ಸ್ಟಾಪ್ ಮಾಡ್ತಾರ ನಮ್ಮನ್ನ ನೋಡಿಗೇರಿ.
ಹ್ಮ್
ಅದಕ್ಕೆ ಒಂದು ಹೋಗ್ಬಿಡಮ್ಮ ಆ ಕಡೆ.
ಹ್ಮ್ ಆತು ನೋಡಿ.
ಹ್ಮ್ ಬಾ.
ಅಲ್ಲ, ಇವ್ರು ಇನ್ನೂ ಬರೋಳ್ರಲ್ಲ ಅಂತೀನಿ ನಾನು, ಎಷ್ಟೊತ್ತು ನಡಿಬೇಕೇನ ಅಂತೀನಿ ನಾನು. ಇವ್ರಿಗೆ ಜಲ್ದಿ ಬಾ ಅಂತೇಳಿ ನೋಡ.
ಇನ್ನೊಮ್ಮೆ ಫೋನ್ ಮಾಡಲ್ಲ.
ಫೋನು ಒಳ್ಳೆ ಬಂದು ಮಾಡ್ತೀನಿ.
ಹ್ಮ್
ನೀ ಸ್ವಲ್ಪ ಬ್ಯಾಟ್ರಿ ಹಿಡ್ಕೊಂಡು ಇಲ್ಲೇ ನಿಂತಿರ್ತೀನಿ, ಹೊಟ್ಟೆ ನೋಸಾಗತ್ತೈತೆ ಅಂದಿಟ್ಟು.
ಅಲ್ಲೇ ಕತ್ತಲ ನನಗೆ ಒಬ್ಬಾಕಿಗೆ ಬಿಟ್ಟು ಹೋಗ್ತಿ, ಈಗ ಬರ್ಬೇಕೇನದು?
ಬ್ಯಾಟ್ರಿ ಹುಟ್ಟಿನಲ್ಲ, ಇಲ್ಲೇ ಕುಂದಿರ್ತೀನಿ, ನಾ ಏನು ದೂರ ಹೋಗ್ತೀನಿ, ಇಲ್ಲೇ ಮಗ್ಳು ಹೊಲ್ದಾಗ ಹೋಗಿರ್ತೀನಿ. ನಿಂತಂದಿರ್ತಿಲ್ಲ?
ಹ್ಮ್ ಜಲ್ದಿ ಬಾ.
ಹ್ಞೂ, ನಿಂತಂದ್ರೆ ಏನ?
ಹ್ಮ್
ಇಲ್ಲ ನಿಂತಂದ್ರೆ.
ದೋಸ್ತ, ಹುಡುಗಿ ಒಬ್ಬಾಕೆ ನಿಂತಾಳ, ಮಸ್ತ್ ಅದಳ, ಹೆಂಗ್ ಮಾಡಮ್ ಹೇಳ?
ಹಾ ಹಾ ಏ ಅವ ಮೇಲೆ ಮೇಲೆ ಫೋನ್ ಹಚ್ಚಕತ್ತಾನೆ, ಯಾವ್ದ ಕರ್ಕೊಂಬಂದಂಗ ಅದಾನ.
ತಂಡಿ ಹೆಂಗೈತ್ ನೋಡು, ಏನೋ ಒಂದ್ ಮಾಡ್ಬಿಡ ಮಡಿ.
ಏನ್ ಮಾಡ್ದಪ್ಪ, ಹೊಳಸ್ ಹೊಳಸ್ ಗಾಡಿ ಹೊಳಸ್ ಹೋಮ.
ಎಲ್ಲೋದ ಹೋದಾವ, ಆ ಕಡೆ ಹೋದಾನ. ಬಂದೇ ಇಲ್ಲ ನೋಡಿ, ಲೇಟ್ ಆದ್ರು. ಯಾರು ನೀವ? ಹಿಂಗ್ಯಾಕ್ ನೋಡತ್ತೀರಿ ನನಗ? ಏ ಯಾರು ನೀವ? ಏ ಬಿಡ್ರೋ, ಯಾರು ನೀವ? ಏ ಯಾರು? ಏ
ಅಯ್ಯೋ, ನಿಧಿ ಆ ಕಡೆ ಕಾಣವಲ್ದಲ್ಲ. ಇದೇನ ಮತ್ತೆ ನಮ್ಮ ದೋಸ್ತರು ಬಂದಿ ಅಂದ್ರೆ ಕರ್ಕೊಂಡು ಹೋದ್ರೇನು? ಬಂದಿದ್ರು ಫೋನ್ ಮಾಡ್ತಿದ್ರು. ಹೊಟ್ಟೆ ಅಂತ ಅಳವಾರ ಆತ. ಇವನು ಇಲ್ಲೇ ಎಲ್ಲಾರು ನನ್ನ ಆಟ ಆಡ್ಸ್ಬೇಕಂತ ಡಕ್ಕಂದ್ರ ಅನ್ನು ಮತ್ತೆ. ಅಯ್ಯೋ, ಯಾಕಡೆ ಹೋಗ್ತಿದ್ದಿ ಲಕ್ಷ್ಮಿ? ಇಲ್ಲೋಡ, ಇದು ಹಗಲು ಹೊತ್ತಲ್ಲ ಆಟ ಆಡ್ಸಕ, ರಾತ್ರಿ ಟೈಮ್ ಐತಿ, ಎಲ್ಲಿದಿ ಬಂದ್ಬಿಡ. ಲಕ್ಷ್ಮಿ, ಹ್ಮ್ ಲಕ್ಷ್ಮಿ, ಫೋನಿನ ಬ್ಯಾಟ್ರಿ ಬೇರೆ ಅಕ್ಕಿ ಕೈಗೆ ಹಿಡಿತಿ ಹುಡುಕಿ. ಮತ್ತೆ ಇವ್ರ ಅಪ್ಪನವ್ರು ಏನಾರು ಬಂದು ಕರ್ಕೊಂಡು ಹೋದ್ರ ಏನು ಮಾಡೋದು? ಲಕ್ಷ್ಮಿ, ಲಕ್ಷ್ಮಿ, ಏನು ಮಾಡೋಕಪ್ಪ ಜ್ಞಾನ. ಇವ್ ನಮ್ಮ ದೋಸ್ತರಿಗಾರ ಹೇಳ್ಬಿಟ್ಟಿನಿ ಹುಡುಗಿನ ಕರ್ಕೊಂಬಂದಿನಂತ.
ಇರ್ನವ್ರು ಏನಾರ ಬಂದು ಕರ್ಕೊಂಡು ಹೋಗ್ಯಾರ ಅವ್ರು. ಲಕ್ಷ್ಮಿ, ಲಕ್ಷ್ಮಿ, ಯಪ್ಪ, ಎಂತ ಅನಾಹುತ ಆತಂತಿ ನಾನು.
ಬಿಡ್ರೋ ಯಾರೋ ನೀವು, ಬಿಡ್ರೋ ಬಿಡ್ರೋ ಬಿಡ್ರೋ.
ಕಿರಿಕ್ ಅಂದ್ರೆ ಗುದಿಗೈತಿ ಸಹಾಯ ಹೊಡೆದು ಬಿಡ್ತು ನೋಡು. ದೋಸ್ತ ಈಗ ಹೆಂಗಾತ್ ನೋಡು, ಒಲ್ಲೆ ಅಂತಿದ್ದಲ್ಲ
ಏ ದೋಸ್ತ, ನಿನ್ ಮಾತು ಕೇಳಿ ತಂಡಿನ ಬಿಟ್ಟು ಹೋತ. ನಡಿ ಮಡಿ
ದೋಸ್ತ, ಇದೇನ್ ಕೆಲಸ ಆಗೈತಿ ನಾ ಕೊಡೆ
ನೋಡು.
ದೋಸ್ತ, ಕೆಲಸ ಆಗ್ಬಿಡುತ್ತೆ, ಹೆಂಗ್ ಮಾಡಮ್ಮ?
ಈಗ ಗೊತ್ತಾಯ್ತಾ ಮಲ್ಲು ನಿನ್ ಫ್ರೆಂಡ್ಸ್ ಎಲ್ಲ ಹೆಂಗಿದಾರಂತ?
ಇಷ್ಟೆಲ್ಲ ನಡೆದು ಹೋತ ನೋಡ್ ಲಕ್ಷ್ಮಿ, ನೀನು ನನ್ನ ಹುಡುಗಿ ಅಂತ ಗೊತ್ತಾಗಿದ್ರ ಅವ್ರು ನಿನ್ನ ರೇಪ್ ಮಾಡೋದಲ್ಲ, ನಿನ್ನ ಕಣ್ಣೆ ಸಹಿತ ನೋಡ್ತಿರ್ಲಿಲ್ಲ. ಏನೋ ಗೊತ್ತಿಲ್ದನ ನಡೆದಿರಂತ ತಪ್ಪದ, ಅದನ್ನ ಯಾವ್ದನ್ನೋ ಮನುಷ್ಯನಾಗ ಇಟ್ಟನ್ನೋಕ್ ಹೋಗ್ಬೇಡ.
ನೋಡ್ ಮಲ್ಲು, ನನಗಾಗಿರೋ ಅನ್ಯಾಯಕ್ಕ ನಾ ಅವ್ರ ಮೇಲೆ ಸೇಡ್ ತೀರಿಸ್ಕೊಳ್ಳೋವರ್ಗೂ ಬಿಡೋದಿಲ್ಲ. ಇಂಥವ್ರನ್ನೆಲ್ಲ ಭೂಮಿ ಮೇಲ್ ಬದುಕೋಕ್ ಬಿಟ್ರೆ ನನ್ನಂತ ಅದೆಷ್ಟೋ ಹೆಣ್ಮಕ್ಳ ಜೀವನ ಹಾಳ್ ಮಾಡ್ತಾರೋ ಗೊತ್ತಿಲ್ಲ. ಅದಕ್ಕೆ ನಾ ಅವ್ರನ್ನ ಸುಮ್ನೆ ಮಾತ್ರ ಬಿಡಂಗಿಲ್ಲ.
ಲಕ್ಷ್ಮಿ, ಈ ಸುಳ ಮಗ ಒಬ್ಬ ಯಾಕಡೆ ಹೋದ್ ನಾನು ಹೆಂಗ್ ಮಾಡಿದೆ ಈಗ?
ಬೇಡ ಬೇಡ, ಸಾಯ್ಬೇಡ ಬೇಡ, ಬಿಟ್ಬಿಡು.
ನಾನು ಇದೇ ತರ ಬೇಡ್ಕೊಂಡೆ, ನನಗೂ ಬಿಟ್ರೇನು? ಸಾಯಕ್ ಸಂಕಟ ಆಗತೈತ ನಿನಗ? ಸಾಯಿ.
ನಾನು ಎಷ್ಟು ಬೇಡ ಅಂದ್ರೆ ನನ್ನ ಮಾತಿ ಕೇಳಾದನ ಕೊನೆಗೆ ನಿನ್ನ ಆಟನ ನೀನ್ ಸಾಯಿಸಿದಲ್ಲ. ಈಗ ನಿನ್ನ ಮನುಷ್ಯ ಸಮಾಧಾನ ಆತ?
ಸಮಾಧಾನ ಎಲ್ಲಾತ್ ಮಲ್ಲು, ನಾ ನಿನ್ ಜೊತೆ ಬದುಕಿಲ್ಲ ಬಾಳಿಲ್ಲ. ಅವನಿಗ್ ಸಾಯಿಸಿ ನನ್ನ ನೆಮ್ಮದಿ ಮಾತ್ರ ನನಗೈತ್ ಮಲ್ಲು. ಈ ಜನ್ಮದಾಗಂತೂ ನಾನು ನೀನು ಜೊತೆಯಾಗಿ ಬಾಳಕ್ಕಾಗ್ಲಿಲ್ಲ. ಮುಂದಿನ ಜನ್ಮದಾಗರ ನಾನು ನೀನು ಗಂಡ ಹೆಂಡತಿಯಾಗಿ ಬಾಳೋಣ ಮಲ್ಲು. ನಾ ಈಗ ಹೋಗ್ ಬರ್ತೇನೆ.
ಲಕ್ಷ್ಮಿ.